ನಮಸ್ಕಾರ ರೀ ಗುರುಗಳ, ಹೆಂಗದರಿ? ಆರಾಮದರಿ ತಿಳ್ಕೊಂಡಿನಿ. ಮತ್ತೇನಿಲ್ಲ ಸಮಾಚಾರ. ಏನಪ್ಪಾ ಇವತ್ತ ಎಲ್ಲಿ ಹೊಂಟಿವಿ ನಾವ?
ಅಕ್ಕನ ಕರೆ.
ಜೋರ್ಲೆ ಹೇಳ್ಬೇಕು.
ಅಕ್ಕನ ಕರೆ.
akkan karyak ಹೊಂಟಿವತ್ತ ನೋಡ್ರಿ. ನಾವ್ ಈಗ ಸದ್ಯಕ್ಕ ಹತ್ತನಿ ಕಡೆ ಹೊಂಟಿವಿ. ಹತ್ರಿ ಹತ್ತನಿ ಎಂಟ್ರನ್ಸ್ಗ ಹಾದಿ ಸ್ವಲ್ಪ ಏನೋ ರೋಡ್ ಗಿಡ ಮಾಡಾಕತ್ತಾರ, ಅದಕ್ಕ ಇಲ್ಲಿ ಒಳಗಂತ್ರ ಕಳ್ಸಾಕತ್ತಾರ ಎಲ್ಲಾರ್ನು. ಅಲ್ಲಿ ಬೋರ್ಡ್ ಹಾಕಿದ್ರು, ನಾ ಪೊಲೀಸರದಾರ ಅಂತೇಳಿ ಮೊಬೈಲ್ ಬಂದ್ ಮಾಡಿ. ಮತ್ತೀಗ ಅವ್ರ ಅಲ್ಲಿ ಹಾದಿ ತೋರ್ಸಾಕಂತೇಳಿ ಬೋರ್ಡ್ ಇಟ್ಕೊಂಡ್ ನಿಂತಾರು. ಈ ಕಡೆ ಒಳಗಿಂತ್ರ ಲೆಫ್ಟ್ ಸೈಡ್ ಇಂತ್ರ ಟರ್ನ್ ಹೊಡೆದ ಮತ್ತೆ ಈ ಕಡೆ ರೈಟಿಗೆ ಹೋಗೋದೈತಿ. ಅತನಿಗೆ ಬರಾರಿದ್ರಂದ್ರ ಹಿಂಗ ಇಲ್ಲಿ ಒಳಗಿಂತ್ರ ಹೋಗ್ಬೇಕಾಕೈತಿ ಎಂಟ್ರಿ ಇಂತ್ರ. ಹತ್ರಿ ಎಂಟ್ರಿ, ಹತ್ತನಿ ಎಂಟ್ರಿಗೆ ಹೋಗ್ತೀವಲ್ಲ, ಅಲ್ಲಿಂದ ಲೆಫ್ಟ್ ಹೋಗ್ಬೇಕು ಮತ್ತು ಒಂದು ಓನ್ಯಾಗಿಂತ್ರ ಹಾಚಿ ಹೋಗ್ಬೇಕಾಕೈತಿ. ನೋಡ್ರಿ, ಇಲ್ಲಿ ಒಳಗಿಂದ ಬಂದು ಈಗ ಎಲ್ಲ ಅಟ್ಗಾಸ್ಕೊಂಡು ನಿಂತಾರು. ಹಿಂದೆ ಫುಲ್ ಗಾಡಿಗಳು ನಿಂತಾವು. ಇವರ ಹಿಂದೆ ಸರಿ ಏನಾಕತ್ತಾರು ತಗೋರಿ ಮತ್ತೇನು.
ಯಾಕೆ ಬೇಡಕ್ಕ? ಯಾಕ?
ಬ್ಲಾಕ್ ಐತಿ ರೋಡ, ರೋಡ್ ಬ್ಲಾಕ್ ಐತಿ. ಕಡೆ ಕಡೆದ ಹೋಗೋಣತ್ತಾರು.
ನೋಡಿ, ಯಾಕಡೆ ಐತಿ?
ಈಗ ಹಿಂಗ ಕಡೆ ಹೋಗುದ. ಈಗ ಅತನಿಗೆ ಬಂದ್ವಿ. ಈಗ ಸ್ವಲ್ಪ ನಮ್ದು ಕೆನಾನ್ ಪ್ರಿಂಟರ್ ಒಂದ ಸ್ವಲ್ಪ ಭಾಳ ತರಾಸ್ ಕೊಡಾಕತೈತಿ. ಅದಕ್ಕೆ ಒಂದು ಸ್ವಲ್ಪ ಅದನ್ನ ರಿಪೇರಿ ಕೊಟ್ಟ ಮತ್ತು ಮುಂದಿನ ಜರ್ನಿ ಮಾಡೋಣಂತ.
ರಿಪೇರಿ ಅಂಗಡಿ ಎಲ್ಲಿಗೆ?
ರಿಪೇರಿ ಅಂಗಡಿ ಇಲ್ಲಿ ಐತಿ ಒಂದು, ಅಲ್ಲಿ ಹೋಗಿ ಕೊಟ್ಟು ಬರುದಾ? ನೀ ಬರ್ತಿ ಇಲ್ಲೇ ಕುಂಡಿರ್ತಿ?
ಬರ್ತೀನಿಲ್ಲ.
ಇಲ್ಲೇ ಕುಂಡ್ರಲ್ಲ, ಕೊಟ್ಟು ಬರ್ತೀನಿ. ಇಲ್ಲೇ ಐತಿ ಮುಂದೆ.
ನಾನು.
ಯಪ್ಪ, ನೀನು ಹಿಡ್ಕೊಂಡು ಹೆಂಗೆ ಹೋಗ್ಲಿ? ಗಾಡಿಗಳು ಭಾಳ ಇರ್ತಾವಲ್ಲಿ. ಹಾಂ ನೋಡಿ, ಈಗ ಏನಪ್ಪಾ ಅಂತಂದ್ರ ಫಸ್ಟ್ ನಾವು ಸತ್ತಿ ಊರಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ನಮ್ಮ ಫಸ್ಟ್ ಲಿರಿಕ್ಸ್ ರೈಟರ್ ಅದಾರು ಅವ್ರ. ಈಗ ರೈಟರ್ ಫಸ್ಟಿಗಿದ್ರು, ಈಗ ಮತ್ತೆ ಎಡಿಟರ್ ಆಗ್ಯಾರು. ಸೊ ಅದಕ್ಕೆ ಅವ್ರ ಹೊಸ ಸೆಟಪ್ ಗಿಟಪ್ ತಂದ ವರ್ಕ್ ಸ್ಟಾರ್ಟ್ ಮಾಡ್ಯಾರು. ಅವ್ರ ಕಡೆ ಒಂದು ಸ್ವಲ್ಪ ಹೋಗಿ ವಿಸಿಟ್ ಕೊಟ್ಟ ಬರೋಣಂತ ಬರ್ರಿ. ನಿಮಗೂ ತೋರಿಸ್ತಾನಂತ ಅವ್ರ ಎಂತೆಂಥದ್ದು ಏನೇನು ಸೆಟಪ್ ಐತಿ, ಎಡಿಟಿಂಗ್ದ ಏನೇನು ಮಾಡ್ಯಾರು ಅಂತೇಳಿ ನಿಮಗೂ ತೋರಿಸ್ತಾನೆ. ನೀವು ಯಾರ ಎಡಿಟರ್ ಆಗೋರಿದ್ರಂದ್ರ ಸ್ವಲ್ಪ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂಥೇಳಿ ನೋಡೋಣಂತ ಬರ್ರಿ. ನೋಡ್ರಿ, ಏನು ಮಾಡೈತಿದ ಗಿಡ? ಏನು ಮಾಡಕತ್ತೀನೋಪ? ಹಾ
ಅಲ್ಲಿ ಪ್ರೀತಿ ಕೈ.
ಹಾ ಹಾ
ಅಲ್ಲಿ ಬಾಜು ಕುಟ್ಟಾರ ಕೊಡ್ತಾರೆ.
ಏನ?
ಟೊಮೆಟೊ ಮತ್ತ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ.
ಟೊಮೆಟೊ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲಿದಾವ?
ಹಾ. ಅದ್ರಾಗ.
ಎತ್ರಾಗ?
ಪಿಕ್ಚರ್ದಾಗ ನೋಡೀನಿ.
ಪಿಕ್ಚರ್ದಾಗ ನೋಡಿದ್ದಿ?
ಮತ್ತ ಅಲ್ಲಿ
ಎಲ್ಲಿ ಎಲ್ಲಿ ನೋಡಿದ್ವಪ್ಪ ಪಿಕ್ಚರ್? ಯಾವ ಪಿಕ್ಚರ್ ಅದ?
ಒಳಗ್ ಪ್ರಿಂಟ್ ಇರ್ತಾರಲ್ಲ, ಗು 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 ಅಂತಲೇ.
ಹ್ಮ್ ಹ್ಮ್ ಹ್ಮ್
ಬಾರಿ ಕೂತಾರ, ನಾಯಿ ಕುರ್ತಾರ.
ಹ್ಮ್ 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 ಈ ಹುಡುಗ ಯಾರ್ದಪ್ಪ ಅಂತೇಳಿ ನಿಮಗ ಇಂಟ್ರಡ್ಯೂಸ್ ಮಾಡಿ ಕೊಟ್ಟಿಲ್ಲ ನಾನ, ಈಗ ಹೇಳ್ತೀನಿ. ಈ ಹುಡುಗ ಏನೈತ್ರಲ್ಲ, ಇದ ನಮ್ಮ ತಮ್ಮನ ಮಗ ಇದ. ಗಿಡ್ಡೆ ಐತಿ, ಚೋಟ ಮೆಣಸಿನ್ಕಾಯಿ. ಈಗ ಸದ್ಯಕ್ಕ ಅವ್ರ akkan karyak ಹೊಂಟಿವಿ ಈಗ. ಅಂದ್ರ ನಮ್ಮ ಮಗಳನ್ನ Karyaka Hontevri ಊರಿಗೆ. ಏನ್ ಗಿಡ್ಡೆ, ಯಾರನ್ನ Karyaka ಹೊಂಟಿವಿ ನಾವು?
ಹಾ, ಅಕ್ಕನ್ ಕರೆಯಕ.
akkan karyak ಹೊಂಟಿವಿ. ಹಾ ಹಾ, ನೀ ಯಾಕೆ ಬಂದಿ?
ನಾನು ಬರ್ಬೇಕು, ನಾನು ಬರ್ಬೇಕು.
ಹಾ, ಮತ್ ನೀ ನನ್ ಬಿಟ್ಟು ಹೋಗಿದ್ಲ ಊರಿಗೆ?
ಎಲ್ಲಿ?
ನೀನು ಹೋಗಿದ್ದಿಲ್ಲ ಊರಿಗೆ?
ನಾನು ಸಾಲ್ ಸೂಟಿ ಕೊಟ್ಟ ಹೋಗಿನಿ.
ಸಾಲ್ ಚುಟ್ಟಿ ಕೊಟ್ಟಾರ ಹೋಗಿದ್ದಿ.
ಹಾ,
ಸಾಲ್ ಚಾಲು ಆತ್ಲ, ಇನ್ನ ಹೋಗ್ತಿಲ್ಲ ಸಾಲಿಗೆ?
ಸಾಲ್ ಸೂಟಿ.
ಈಗ ಸಾಲಿಗೆ ಹೋಗಾವ ಇಲ್ಲ? ಸಾಲ್ ಚಾಲು ಆತ.
ನಿನ್ ಕಡೆ ಫೋಟೋ ಐತ್ ನೋಡ, ಹಂಗ ಗಾಡಿ
ನೋಡ್ ನೋಡಿ, ಸಾಲೆ ಅಂದ್ರ ಗಿಡ್ಡೆ ಎಲ್ಲ ಅವ ಏನ್ರ ಮರ್ಸಿ ಬಿಡ್ತಾನ ಒಟ್ಟ.
ತಾಳ
ನೋಡ ನೋಡಿ, ಏನ್ರ ಹಾಕತ್ ನೋಡು, ಮರ್ಸಿ ಬಿಡುದು ಒಟ್ಟ. ಹೆಂಗ್ರ ಮಾಡಿ ಗಿಡ್ಡೆ ಬಾಳ ಕೆಟ್ಟದ ನೀವು. ಗಿಡ್ಡ ಗಿಡ್ಡ.
ಬಿಡ್ದ.
ಹ್ಮ್.
ಆರುಷ್.
ಆ.
ಆರುಷ್.
ಜೋರ್ಲೆ ಹೇಳ್ಬೇಕು.
ಆರುಷ್.
ನಡೀತಾನ ಬತ್ತ. ಈಗ ಸ್ಟುಡಿಯೋ ತೋರಿಸ್ತಾರಂತ ನೋಡ್ರಿ. ಈಗ ನಮ್ಮ ರೈಟರ್ ಅವ್ರದ ಸ್ಟುಡಿಯೋಗೆ ಬಂದೀವಿ ಈಗ. ಇದು ನೋಡ್ರಿ ಅವ್ರದ ಸ್ಟುಡಿಯೋ, ಖುಷಿ ಫೋಟೋ ಫಿಲಮ್ ಅಂತ ಹೇಳಿ. ಇಲ್ಲೇ ಸದ್ಯಕ್ಕ ನಮ್ಮ ರೈಟರ್ ಅವರು ಎಡಿಟರ್ ಆಗ್ಯಾರ. ಸೊ ನೋಡೋಣ ಬರ್ರಿ, ಒಳಗೆ ಹೋಗೋಣ. ಆಯ್ತು ನೋಡ್ರಿ, ಅಬೀದ್ ಇವ್ರ ನೋಡ್ರಿ ನಮ್ಮ ಲಿರಿಕ್ಸ್ ರೈಟರ್. ನಮಸ್ಕಾರ ರೀ ಸರ.
ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿ.
ನಮ್ಮ ಸತ್ತಿಯೂರಿನ ಸಣ್ಣ ಕಲೆಗಾರ ಅಬೀದ್ ಅತ್ತಾರ ಅಂತೇಳಿ ನಮಗೆ ಫಸ್ಟ್ ಹಾಡ ಬರೆದು ಕೊಟ್ಟಾರ ಇವ್ರ. ಸೊ ಈಗ ಎಡಿಟಿಂಗ್ ಮಾಡಕತ್ತಾರ, ಎಡಿಟರ್ ಆಗ್ಯಾರ ಈಗ. ಇದು ಅವ್ರದ್ದೆಲ್ಲ ಸೆಟಪ್ಪ. ಸೊ ಅಬಿದವ್ರ, ನಿಮ್ದು ಏನೇನು ಸೆಟಪ್ ಐತಿ, ಹೆಂಗೆ ಹೆಂಗೆ ತೊಗೊಂಡ್ರಿ, ಏನೋ ಸ್ವಲ್ಪ ಡೀಟೇಲ್ ಹೇಳಿಬಿಡ್ರಿ.
ಯಾವ ಸರ, ಇದು 1.5 ಲಕ್ಷ ರೂಪಾಯಿ ಐತ್ ನೋಡ್ರಿ. ಎಲ್ಲ ಸುದ್ದ ಸೆಟಪ್ ನೋಡ್ರಿ.
ಈ ಸೆಟಪ್ ಹ್ಞೂ.
ಕೂಲಿಂಗ್ ಮಾಸ್ಟರ್ ಐತ್ರಿ.
ಹ್ಞೂ, ಸ್ಮೂತ್ ಹೋಕೈತಿಲ್ಲ ಒಟ್ಟು?
ಸ್ಮೂತ್ ನೋಡ್ರಿ.
ನೋಡ್ರಿ, 1.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕು ನೀವು. ಹಿಂಗೆ ಸ್ವಲ್ಪ ಅಗದಿ ಸ್ಮೂತ್ ಎಡಿಟ್ ಆಗುವಂಗೆ ಮಾಡ್ಬೇಕು. ಎಡಿಟರ್ ಆಗ್ಬೇಕಂತಂದ್ರೆ 1.5 ಲಕ್ಷ PCಗೆ invest ಮಾಡ್ಬೇಕಾಕತಿ.
GPS signal lost.
ಸೊ ಈಗ ಇನ್ವೆಸ್ಟ್ ಮಾಡಿ ಎಡಿಟರ್ ಆಗಿಬಿಟ್ಟಾರ ನಮ್ಮ ರೈಟ್ರಿಗೆ. ಮತ್ತೊಂದು ನೆಕ್ಸ್ಟ್ ಸಾಂಗ್ ಯಾವಾಗಾರ ಮಾಡೋಣಂತ. ಸೊ ಮತ್ತೀಗ ಸಾಂಗ್ ಅದು ಏನು ಬಿಟ್ಟ ಬಿಟ್ರು?
ಏ ಐತ್ರಿ, ಅದು ಸೈಡ್ ಎಲ್ಲ ನಮೂನಿ ಹೊಟ್ಟಾರಿ. ಜೀವನದಾಗ ಎಲ್ಲ ಮಾಡ್ಬೇಕ್ರಿ, ಒಂದ ಮಾಡ್ರಿ ಕೆಲಸ ಅಲ್ರಿ.
ಎಲ್ಲ ಮಾಡ್ಬೇಕು ಬಿಡೆಲ್ಲ.
ಎಲ್ಲ ಮಾಡತ್ತದ್ರಿ.
ದೇವ್ರ ಎಲ್ಲಿ ಹಸ್ತಾನ ಹಸಲ್ರಿ.
ಅಷ್ಟೇ ಅಷ್ಟೇ ಮಾಡೋದು, ಏನೇನು ಬರ್ತೈತಿ ಅದೆಲ್ಲ ಮಾಡೋದೆ. ಏ ನಮ್ದೇನು ಆಶೀರ್ವಾದಪ್ಪ, ಚಲೋ ಅಲ್ಗಡಪ್ಪ ಒಟ್ಟು. ಸದ್ಯ ಯಾವ್ದು ಎಡಿಟಿಂಗ್ ಮಾಡತ್ತೀನಿ ಈಗ?
ಇದೊಂದು ಎಡಿಟಿಂಗ್ ಮಾಡತ್ತಿದೇವ್ರಿ ಮದ್ವೆ.
ಮದ್ವೆ ಎಡಿಟಿಂಗ್ ಮಾಡಕತ್ತಾರ ಈಗ. ವರ್ಕ್ ಜೋರು ನಡ್ದೈತಿ. ಹಂಗೆ ಹಾಡುಗಳದು ಬಿಡಬೇಡ್ರಪ್ಪ, ಅದನ್ನು ಮಾಡ್ರಿ.
ಏ ಮಾಡೋಣ್ರಿ ಅದನ್ನ ಏನು ಮಾಡೋಣ.
ನೋಡ್ರಿ ನಮ್ಮ ಲಿರಿಕ್ಸ್ ರೈಟರ್ ಇಲ್ಲಿ ಮುಖೇಶ್ ಮ್ಯಾಕ್ ಅಂತೇಳಿ ಸಾಂಗ್ಲಿಗೆ ಹೋಗಿ ಟ್ರೈನಿಂಗ್ ತೊಗೊಂಬಂದ, ಕಲಿತ ಮಾಡಿ ಈಗ ಸಿಸ್ಟಮ್ ತೊಗೊಂಡ ಈಗ ಎಡಿಟರ್ ಆಗ್ಯಾರು. ಸೊ ಒಟ್ಟೆಲ್ಲ ಕೆಲಸ ಮಾಡ್ತಾರೆ ಈಗ ಸದ್ಯಕ್ಕೆ. ನೋಡ್ರಿ ಹೆಂಗೈತಿ. ಹೆಂಗಪ್ಪ ಮುಖೇಶ್ ಮ್ಯಾಕ್ ಸರ್ ಹೆಂಗದಾರು? ಚಲೋ ಕಲಿಸಿರೋ, ಸಪೋರ್ಟ್ ಮಾಡ್ತಾರೆ, ಚಲೋ ಅದಾರಂತ ಸರ.
ಫುಲ್ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಅವ್ರದ್ದೊಂದು ಸರ್ಟಿಫಿಕೇಟ್ ಹಾಕಿಬಿಟ್ಟೇವ್ರಿ ಮ್ಯಾಗ, ಯಾರು ಬಂದಾರ ನೋಡಿ ಇಲ್ಲಿ ಕಲ್ತು ಬಂದಾರತ್ತೆ. ಅವ್ರು ಯಾರು ಕಲ್ಯಾರು ಇದ್ರೆ ಅಲ್ಲಿ ಹೋಗ್ರಿ, ಚಲೋ ಕಲಿಸ್ತಾರು ಸಾಂಗ್ಲಿ ಒಳಗ.
ನೋಡಲ್. ಎಸ್ ಡನ್. ನೋಡ್ರಿ, ನೀವು ಎಡಿಟಿಂಗ್ ಕಲಿಯಾರಿದ್ರೆ ಮುಖೇಶ್ ಮ್ಯಾಕ್ ಅಂತೇಳಿ ಸಾಂಗ್ಲಿ ಒಳಗೆ ಅದಾರು. ಅವರು ಭಾಳ ಚಲೋ ಹೆಲ್ಪ್ ಮಾಡ್ಯಾರ ಅಂತೇಳಿ ಅವ್ರದ್ದು ಸರ್ಟಿಫಿಕೇಟ್ ಇಲ್ಲೇ ಫ್ರೇಮ್ ಮಾಡಿ ಹಾಕಿಬಿಟ್ಟಾರು. ಸೊ ನಿಮಗೂ ಏನಾರು ಇಂಟ್ರೆಸ್ಟ್ ಇತ್ತಂದ್ರೆ ಹೋಗಿ ಕಲಿತ್ ಬಂದ ನೀವು ವರ್ಕ್ ಸ್ಟಾರ್ಟ್ ಮಾಡ್ರಿ. ನೋಡ ಅಕ್ಕ, ನೋಡು ಅಕ್ಕ, ನೋಡು. ಮಳಿ ಇವತ್ತೇನಿಲ್ಲ.
ಬೆಕ್ಕ ತೋರಿಸ್ಲಿ, ಬೆಕ್ಕ ತೋರಿಸ್ಲಿ. ಅಲ್ಲಿ ಬೇಕಾಯ್ತು. ಲಾಲಿಪಾಪ್.
ಹ್ಞೂ, ಕೊಡಕ್ಕ ಬಂದು ನೀವಂತ.
ಇದ್ರ ಒಳಗೆ ಲಾಲಿಪಾಪ್ ಎಲ್ಲೈತಿ?
ಹತ್ರ ಆಗದವಲ್ಲ.
ಗಪ್ನ ತೆಗಿತೀನಿ.
ಮತ್ತು ಮುದ್ದು ಅಂಥವು ಬೇಕತ್ರಿ. ಅಲ್ಲ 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 ಅಲ್ಲ. ಇಲ್ಲ ನೋಡ್ರಿ, ಇಬ್ರು ಹುಡುಗರ ಲಾಲಿಪಾಪ್ ತಿನ್ನತ್ತಾವ ಈಗ, ವಾಪಸ್ ಊರಿಗೆ ಹೊಂಟವು. ಅದು
ನೋಡ್ರಿ ಸಾಹೇಬ್ರ, ನಾವು ಊರಿಗೆ ಹೊಂಟಿದೀವಿ. ಒಟ್ರಿ ಚಾಲೋಗೈತ್ರಿ. ಶಾಲಿಗೆ ಹೋಗಾರ ಇವರ ಶಾಲಿಗೆ, ಇವರ ಶಾಲಿಗೆ. ಕಾವು ಕಾವು ಕಾವು. ನೀನು ತಿನ್ನಕ ಎರಡು ನಕ.
ಮತ್ತ ಊರಿಗೆ ವಾಪಸ್ ಹೊಂಟೆವು. ಇನ್ನ ಪ್ರಿಂಟರ್ ಒಂದು ರಿಪೇರಿ ಕೊಟ್ಟೆವು, ಅದನ್ನ ತಗೊಂಡ ಮನೆಗೆ ಹೋಗ್ಬಿಡ್ತು ಅಂತ ಈ ವಿಡಿಯೋದಾಗ ಇಷ್ಟ ಇರ್ತೈತಿ. ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣಂತ.
ಆಯ್ತ್ರಿ, ನಾವ್ ಬೆಂಗಳೂರು ಬಂದೀವ್ರಿ.
ಅಲ್ಲಿ ತನಕ ನಮಸ್ಕಾರ. ಏನ?
ಗೂಗಾರ್ಕೊಂತೀವ್ರಿ.
ಹಾ, ಮತ್ತ
ಮುಗೀತ್ರಿ.
ಮತ್ತ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.
ಮತ್ತ ಅಮ್ಮಂಗ ಪ್ರಿಂಟರ್ ತೊಂದ್ರಿ, ಮನೆಗೆ ಗಾರಕ್ ಹೋಗ್ತೀವ್ರಿ.
ಹಾಯ್ ಗುರುಗೆರ, ನಮಸ್ಕಾರ ರೀ. ನಾವ್ ಇವತ್ತು ಊರಿಗೆ ಹೊಂಟದೀವ್ರಿ.
ಊರಿಗೆ ಹೋಗಿವ, ಈಗ ವಾಪಸ್ ಹೊಂಟೇವು ಮನಿಗೆ.
ಹಲೋ ರೀ ಗುರುಗಳ, ನಾವ್ ಇವತ್ತು ಚುಟ್ನಿ ಮುಗಿದು ಇವತ್ತು ಉಗಾರ್ಕ್ ಹೊಂಟೇವ್ರಿ ನಾವು.
ಮತ್ತ ಸಾಲಿ ಚಾಲೂ ಆತ್ರಿ.
ಅದಕ್ಕ ಸಾಲಿ ಚಾಲು ಆತ್ರಿ, ಅದ್ಕ ಹೊಂಟೇದೀವ್ರಿ.
ಮತ್ತ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ, ನಮಸ್ಕಾರ ರೀ.
ಮತ್ ಮುಂದಿನ ಭೇಟಿಗಳು, ನಮಸ್ಕಾರ ರೀ ಸರ್.
ಓಕೆ.
ನಮಸ್ಕಾರ ರೀ.
ಓಕೆ, ಮತ್ತ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ ಅಂತ, ಅಲ್ಲಿ ತನಕ ನಮಸ್ಕಾರ ರೀ.